ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನನಗೆ ಇತ್ತೀಚೆಗೆ ಒಂದು ಕಮೆಂಟ್ ಬಂದಿತ್ತು. ಏನಂತ ಹೇಳಿದರೆ, ನಿಮ್ಮ ಅಡಿಕೆ ತೋಟದ ಗಿಡದಲ್ಲಿ ಬೇರುಗಳು ಕಾಣ್ತಿದೆ ಅಂತ. ಆಗ ನನಗೆ ವಿಶೇಷ ಆಯಿತು, ಬೇರುಗಳು ಕಾಣದೆ ಅಡಿಕೆ ಮರದಲ್ಲಿ ಬೇರೆ ಏನು ಕಾಣುವುದು ಅಂತ. ಆದರೆ ಮತ್ತೆ ನೋಡುವಾಗ ತುಂಬ ಕೃಷಿಕರಿಗೆ ಅಡಿಕೆ ಗಿಡಗಳಲ್ಲಿ ಬೇರುಗಳು ಕಾಣುವುದೇ ಒಂದು ಸಮಸ್ಯೆ ಅಂತ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ, ಅಂದರೆ ರೋಗ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆ ನಾನು ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಸ್ನೇಹಿತರೆ. ಇದೊಂದು ಗಿಡವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನನ್ನ ತೋಟದಲ್ಲಿರುವಂಥ ಒಂದು ಅಡಿಕೆ ಗಿಡ. ಇದರ ಬುಡವನ್ನು ಸ್ವಲ್ಪ ಸ್ವಚ್ಛ ಮಾಡಿದ್ದೇನೆ, ಯಾಕಂತ ಹೇಳಿದರೆ ನಮಗೆ ಮಾಹಿತಿ ಸರಿಯಾಗಿ ಕಾಣಲಿ, ಗೊತ್ತಾಗಲಿ ಅಂತ. ನೋಡಿ, ಇದು ಅಡಿಕೆ ಮರದ ಬುಡ ಹೇಗಿದೆ, ಇದರ ಬೇರುಗಳ ರಚನೆ ಅಂತ ನೋಡಿ. ಸುತ್ತಲೂ 360 ಡಿಗ್ರಿ ಸುತ್ತಲೂ ಸಮಾನವಾಗಿ ಬೇರುಗಳನ್ನು ಕೊಡ್ತಾ ಇದೆ ನೋಡಿ, ಒಂದೇ ರೀತಿಯಾಗಿ ಅಲ್ವಾ. ಅಡಿಕೆ ಮರದಲ್ಲಿ ಎರಡು ರೀತಿಯ ಬೇರುಗಳಿದೆ ಸ್ನೇಹಿತರೆ. ಒಂದನೇದಾಗಿ ನಿಮ್ಗೆ ಕಾಣಬಹುದು ದಪ್ಪನಾಗಿ ಕಾಣುವಂಥದ್ದು ಒಂದು ಬೇರು. ಇನ್ನಿಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣುವಂಥದ್ದು ಸಪೂರದ ಬೇರುಗಳು ನೋಡಿ, ಈ ರೀತಿಯಂಥ ಬೇರುಗಳು, ಎರಡು ರೀತಿಯ ಬೇರುಗಳು. ಇದಕ್ಕೆ ಇದು ಏಕದಳ ಜಾತಿಗೆ ಸೇರಿದ ಗಿಡಗಳು, ಅಡಿಕೆ, ತೆಂಗು ಎಲ್ಲ. ಇದಕ್ಕೆ ತಾಯಿ ಬೇರು ಅಂತ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ಮಾವಿನ ಮರ ಇರಲಿ ಅಥವಾ ಹಲಸಿನ ಮರ ಇರಲಿ, ಇಂತಹ ಮರಗಳು ಅದು ದ್ವಿದಳ ಜಾತಿಗೆ ಸೇರಿದ್ದು, ಅದಕ್ಕೆ ತಾಯಿ ಬೇರು ಅಂತ ಬರ್ತದೆ. ಅಂದರೆ ಮೂರನೇ ರೀತಿಯ ಒಂದು ಮುಖ್ಯ ಬೇರು ಅದು ಇದರ ಮಧ್ಯಭಾಗದಿಂದ ಹೋಗ್ತದೆ ನೆಲದ ಅಡಿಯವರೆಗೆ, ಗಟ್ಟಿಯಾಗಿ ಭದ್ರವಾಗಿ ಹಿಡ್ಕೊಳ್ತದೆ. ಆದರೆ ನಮ್ಮ ಅಡಿಕೆ ಮರದಲ್ಲಿ ಈ ಬೇರುಗಳು ಗಟ್ಟಿಯಾಗಿ ಹಿಡ್ಕೊಳ್ಳುವಂತಹ ಬೇರುಗಳು ಸ್ನೇಹಿತರೆ. ಇದರ ಕೆಲಸ ಏನಂತ ಹೇಳಿದರೆ ನೋಡಿ, ಇಷ್ಟು ದಪ್ಪನಾಗಿ ಇದ್ರ ಒಳಗಡೆ ಎಲ್ಲ ಬೇರುಗಳೇ, ಇದರ ಸೆರೆಯಿಂದ ಒಳಗಡೆ ನೋಡಿದರೂ ಫುಲ್ಲು ಬೇರುಗಳೇ ಇರುವುದು. ಇಷ್ಟು ದಪ್ಪವಾಗಿ ಇಡೀ ಮಣ್ಣಿನಲ್ಲಿ ಇದರ ಜಾಲ ಹೀಗೆ ಇರ್ತದೆ ಸ್ನೇಹಿತರೆ. ಹಾಗಾಗಿ ಏನೇ ಗಾಳಿ ಬಂದರೂ ಅಡಿಕೆ ಮರ ತುಂಡಾಗಿ ಹೋಗ್ತದೆ ಹೊರತು ಮಗುಚಿ ಬೀಳುವ ಸಾಧ್ಯತೆ ಅತಿ ಕಡಿಮೆ ಇರ್ತದೆ ಸ್ನೇಹಿತರೆ. ಇದು ತೆಂಗಾದರೂ ಆಗಿರ್ಬೋದು, ಕಂಗಾದರೂ ಆಗಿರ್ಬೋದು, ಎರಡು ಕೂಡ ಒಂದೇ ರೀತಿಯಂತಹ ಬೇರುಗಳ ರಚನೆಯನ್ನು ಹೊಂದಿರುವಂಥದ್ದು. ಬೀಳುವುದೇ ಇಲ್ಲ. 90% ಅಡಿಕೆ ಮರಗಳು ಬೀಳುವುದಿಲ್ಲ. ಆದರೆ ಇಲ್ಲಿರುವ ಸುತ್ತೆಲ್ಲ ಮಣ್ಣು ಲೂಸಾಗಿದ್ದರೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಬೀಳುವುದಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಯಾವುದೇ ಗುಂಡಿಯನ್ನು ನಾನು ತೆಗೆಯದ ಕಾರಣ ಇಲ್ಲಿರುವ ಮಣ್ಣುಗಳೆಲ್ಲ ಭದ್ರವಾಗಿ ಮಣ್ಣಿನಡಿಯಿಂದ ಇದು ಅಡಿಕೆ ಮರವನ್ನು ಹಿಡಿದಿಟ್ಟುಕೊಳ್ತದೆ. ಓಕೆ, ಅದೆಲ್ಲ ಸರಿ. ಆದರೆ ಹೆಚ್ಚಿನವರಿಗೆ ಹೀಗೆ ಬೇರುಗಳು ಕಂಡ್ರೆ ಇದಕ್ಕೆ ರೋಗ ಅಂತ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ಏನಂತ ಹೇಳುವುದು, ಅಡಿಕೆ ಮರವನ್ನು ಗಟ್ಟಿಯಾಗಿ ಹಿಡ್ಕೊಳ್ಳುವುದು ಬೇರು, ಇದರ ಗೊಬ್ಬರವನ್ನು ಭೂಮಿಯಿಂದ ಹೀರಿಕೊಳ್ಳುವುದು ಬೇರು. ಹೀಗೆ ಬೇರುಗಳನ್ನು ಅಡಿಕೆ ಮರ ಕೊಟ್ಟಾಗ ಇದನ್ನು ರೋಗ ಅಂತ ತಿಳ್ಕೊಂಡ್ರೆ ಏನು ಮಾಡೋದು ಸ್ನೇಹಿತರೆ? ಆದರೆ ಏನು ಮಾಡ್ತಿದ್ದಾರೆ ಇಲ್ಲಿ ಕೃಷಿಕರು ನಮ್ಮ ಕಡೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲಿವರೆಗೆ ಬೇರು ಕಾಣ್ತದೆ ಅಷ್ಟು ದಪ್ಪಕ್ಕೆ ಮಣ್ಣು ಹಾಕ್ತಾರೆ ಸ್ನೇಹಿತರೆ, ಬೇರು ಮುಚ್ಚುವವರೆಗೆ.
ನೋಡಿ ಎಷ್ಟು ನಷ್ಟ ಅಂತ ಹೇಳಿದರೆ ದೊಡ್ಡ ಕೆಲಸ ಅದು, ಲಕ್ಷಗಟ್ಟಲೆ ಹಣ ಬೇಕಾಗ್ತದೆ, ಅಷ್ಟೇ ಕೂಲಿ ಕಾರ್ಮಿಕರು ಬೇಕಾಗ್ತಾರೆ, ಬೇಕಾದಷ್ಟು ಮಣ್ಣು ಬೇಕಾಗ್ತದೆ. ಅವರಿಗೆ ಪಾಪ ಕೃಷಿಕರಿಗೆ ಗೊತ್ತಿಲ್ಲದವರು ಏನು ಮಾಡ್ತಾರೆ, ಅಯ್ಯೋ ನನ್ನ ತೋಟ ಅಡಿಕೆ ಗಿಡಗಳು ಲಗಡಿ ಆಗ್ತದೆ, ಹಾಳಾಗ್ತದೆ ಅಂತ ತಿಳ್ಕೊಂಡು ಸಾಲ ಮಾಡಿ ಆದರೂ ಮಣ್ಣು ಹಾಕಲಿಕ್ಕೆ ರೆಡಿ ಆಗ್ತಾರೆ ಸ್ನೇಹಿತರೆ. ಆದರೆ ನಮಗೆ ಇದರಿಂದ ಲಾಭ ಆಗುವುದರ ಬದಲಿಗೆ ದೊಡ್ಡ ಹಾನಿ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ನೀವು ಇನ್ನೊಂದು ಬೇರಿನಲ್ಲಿ ರಚನೆಯನ್ನು ಕಾಣ್ಬೋದು. ಇಲ್ಲಿ ನೋಡಿ ಒಂದು ರೀತಿಯ ರಚನೆ ಕಾಣ್ಬೋದು. ಇದು ಏನು ಅಂತ ಹೇಳಿದರೆ, ಇದು ಏನು ರಚನೆ ಅಂತ ಹೇಳಿದರೆ, ಇದಕ್ಕೂ ಗಾಳಿ ಬೇಕು ಸ್ನೇಹಿತರೆ. ಇದು ಗಾಳಿಯನ್ನು ಹೀರಿಕೊಳ್ಳುವಂತಹ ಒಂದು ರಚನೆ. ಹಾಗಾದರೆ ಇದರಿಂದ ಲಾಭ ಏನಂತ ಹೇಳಿದರೆ ನೋಡಿ, ಇಲ್ಲಿ ಬೇಕಾದಷ್ಟು ಗಾಳಿ ಇದೆ, ಒಳ್ಳೆಯ ಗಾಳಿಯನ್ನು ಇದು ಹೀರಿಕೊಳ್ತದೆ. ಆದರೆ ಇದಕ್ಕೆ ನಾವು ಮಣ್ಣು ಹಾಕಿ ಮುಚ್ಚಿದರೆ ಏನಾಗ್ತದೆ, ಇದರ ಮೂಗನ್ನು ನಾವು ಬಂದ್ ಮಾಡಿದ ಹಾಗೆ ಸ್ನೇಹಿತರೆ. ಇದನ್ನು ನಾವು ತಿಳ್ಕೊಳ್ಬೇಕು ಮುಖ್ಯವಾಗಿ. ಇದರಿಂದ ಏನು ಹಾನಿ ಇದೆ ದೇವರಿಗೇ ಗೊತ್ತು. ಇದು ಬಂದು ಹೇಳಲಿಲ್ಲ ನನ್ನ ಬೇರು ಮೇಲೆ ಬಂದಿದೆ, ನಾನು ಅದಕ್ಕೆ ಮಣ್ಣು ಹಾಕಿ ಮುಚ್ಚಿ ಅಂತ. ಯಾರೋ ಒಬ್ಬ ಹೇಳಿರ್ತಾನೆ, ಅದನ್ನೇ ನಾವು ಅನುಸರಣೆ ಮಾಡ್ತಾ ಇರ್ತೇವೆ. ಆದರೆ ಇದು ಯಾಕೆ ಹೀಗೆ ಬಂದಿದೆ ಅಂತ ಈ ಗಿಡಕ್ಕೆ ಗೊತ್ತಿರ್ತದೆ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂತಹ ಗಾಳಿಯನ್ನು ಹೀರಿಕೊಳ್ಳಿಕ್ಕಾಗಿ ಇದು ಮೇಲೆ ಮೇಲೆ ಬೇರು ಕೊಡ್ತಾ ಇರ್ತದೆ. ಅಷ್ಟೇ ಅಲ್ಲದೆ ಅಡಿಕೆ ಮರ ಬೀಳದ ಹಾಗೆ ಮೇಲಿಂದ ಮೇಲೆ ಬೇರುಗಳನ್ನು ಕೊಡ್ತಲೇ ಇರ್ತದೆ. ಅದಕ್ಕೆ ಅದೇ ಕೆಲಸ. ಅಡಿಕೆ ಮರ ಎತ್ತರ ಎತ್ತರ ಬೆಳೆದ ಹಾಗೇಯೇ ಬೇರುಗಳ ಸಂಖ್ಯೆ ಕೂಡ ಹೆಚ್ಚಾಗಬೇಕು. ಇಲ್ಲದಿದ್ದರೆ ಎತ್ತರ ತುಂಬ ಎತ್ತರ 40-50 ಅಡಿವರೆಗೆ ಬೆಳೆಯುವಾಗ ಮೊದಲಿದ್ದಷ್ಟೇ ಗಿಡ ಇರುವಷ್ಟೇ ಬೇರಿದ್ದರೆ ಏನಾಗ್ಬೋದು, ಮಗ್ಚಿ ಬೀಳುವುದಿಲ್ವಾ? ಹಾಗೇನೆ ಸ್ನೇಹಿತರೆ, ಎತ್ತರ ಎತ್ತರ ಹೋದಾಗೇ ಬೇರುಗಳ ಸಂಖ್ಯೆ ಹೆಚ್ಚು ಹೆಚ್ಚಾಗ್ತದೆ. ನಾವು ಎಷ್ಟು ಹೆಚ್ಚು ಬೇರಿದೆ ಅಷ್ಟು ಆ ಅಡಿಕೆ ಗಿಡ ಸುಭದ್ರವಾಗಿದೆ, ಆರೋಗ್ಯದಲ್ಲಿದೆ ಅಂತ ತಿಳ್ಕೊಳ್ಬಹುದು. ಇನ್ನು ಕೆಲವರು ಏನು ಮಾಡ್ತಾರೆ, ಮಣ್ಣು ಹಾಕಿ ಮುಚ್ಚುವುದರ ಜೊತೆಗೆ ಗೊಬ್ಬರ ಕೊಡುವಾಗ ಸುತ್ತಲೂ ಅಗತ್ಯ ಮಾಡ್ತಾರೆ, ಅಥವಾ ಒಂದು ಕಣಿಯನ್ನು ತೆಗಿತಾರೆ, ಗುಂಡಿ ತೆಗಿತಾರೆ. ತೆಗೆದಾಗ ನೋಡಿ ಇಲ್ಲಿ ಇನ್ನೊಂದು ವಿಷಯ ಅಂತ ಹೇಳಿದರೆ, ಇಲ್ಲಿ ಗೊಬ್ಬರ ಹೀರ್ಕೊಳ್ಳೋ ಬೇರಿದೆ ನೋಡಿ, ಇಲ್ಲಿಂದ ಹುಟ್ಟಿದೆ, ನಿಮಗೆ ಕಾಣ್ಬೋದು. ಹೋಗ್ತಾ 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 ಇದೆ, ಮುಂದೆ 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 ಹೋಗ್ತಾ ಇದೆ. ಇದರ ಎಡೆಗಳಿಂದಲೂ ಬೇರು ಹುಟ್ಟುತ್ತದೆ, ಮುಂದೆ ಮುಂದೆ ಹೋಗ್ತಾ ಇರ್ತದೆ. ನೀವು ಇಲ್ಲೇ ಕಟ್ಟು ಮಾಡಿದರೆ, ತುಂಡು ಮಾಡಿದರೆ, ಇಲ್ಲಿರುವಂತಹ ಎಲ್ಲ ಬೇರುಗಳು 360 ಡಿಗ್ರಿದು ಕೂಡ ಸುತ್ತಲೂ ತೆಗೀತಾರೆ. ಕೆಲವರು ಗೊಬ್ಬರ ಹಾಕಲಿಕ್ಕೆ ಸುತ್ತಲೂ ಹಾಕಿಬಿಡ್ತಾರೆ. ಏನಾಗ್ತದೆ, ಎಲ್ಲ ಬೇರುಗಳು ನಾಶ ಆಯಿತು ಸ್ನೇಹಿತರೆ. ಮತ್ತು ಅಡಿಕೆ ಗಿಡ ಉದ್ಧಾರ ಆಗುವುದು ಹೇಗೆ ಅಂತ ಹೇಳಿ ನೀವು ಇಂತಹ ಎಡವಟ್ಟು ಕೆಲಸಗಳನ್ನೆಲ್ಲ ಮಾಡಿದರೆ ನಮ್ಮ ಕೃಷಿ ಹೇಗೆ ಉತ್ತಮವಾಗ್ತದೆ ಅಂತ ನೀವೇ ಹೇಳಿ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಾನು ಕಳೆಗಳನ್ನು ಸ್ವಲ್ಪ ಸ್ವಚ್ಛ ಮಾಡಿ ತೆಗೆದು ತೋರಿಸುವುದು ಯಾಕಂತ ಹೇಳಿದರೆ ನಿಮಗೆಲ್ಲ ಈ ಬೇರುಗಳ ರಚನೆ ಸ್ಪಷ್ಟವಾಗಿ ಗೊತ್ತಾಗಲಿ ಅಂತ. ನೋಡಿ ಇಲ್ಲಿ ಸಹ ನೋಡಿ, ಅಡಿಕೆ ಗಿಡ ಅಲ್ಲಿದೆ, ಇಲ್ಲಿ ಕೂಡ ಬೇರಿದೆ, ಇನ್ನು ಎಲ್ಲ ಕಡೆಯೂ ಬೇರಿದೆ, ಎಲ್ಲ ಕಡೆಯೂ ಗೊಬ್ಬರ ಹೀರ್ಕೊಳ್ಳುವ ಬೇರಿದೆ. ನೋಡಿ ತೋಟದ ಮಣ್ಣಿನಲ್ಲಿ ಎಲ್ಲ ನೈಸರ್ಗಿಕ ಗೊಬ್ಬರ ನೋಡಿ, ನೀವು ಕಾಣಬಹುದು ಹೇಗಿದೆ ಅಂತ. ಎಲ್ಲ ಎರೆಹುಳಗಳ ಹಿಕ್ಕೆಯನ್ನು ಬಿಟ್ಟು ಬೇರೆ ಏನಿಲ್ಲ ಸ್ನೇಹಿತರೆ. ಯಾವ ಕಡೆ ನೋಡಿದರೂ ಅದೇ ಇರುವಂಥದ್ದು. ಹಾಗಾಗಿ ಇಲ್ಲಿರುವಂತಹ ಬೇರುಗಳಿಗೆ ನೋಡಿ ನೇರವಾಗಿ ಮೇಲೇನೆ ನೋಡಿ, ಇಲ್ಲೇ ಇದೆ ಗೊಬ್ಬರ. ಹೆಚ್ಚು ಬುಡದಿಂದ ಇಲ್ಲೇ ಇದು ನೈಸರ್ಗಿಕ ಗೊಬ್ಬರ. ನಾನು ಏನು ಹಣ ಕೊಟ್ಟು ತಂದು ಹಾಕಿದ್ದಾಗಲಿ ಅಥವಾ ಕೋಳಿ ಗೊಬ್ಬರನಾಗಲಿ ಏನೂ ಅಲ್ಲ. ಇದು ತ್ಯಾಜ್ಯಗಳು, ಕಳೆಗಳ ತ್ಯಾಜ್ಯಗಳು ಮತ್ತು ಎರೆಹುಳಗಳ ಹಿಕ್ಕೆಗಳು. ನೋಡಿ, ಎರೆಹುಳದ ಹಿಕ್ಕೆ ನೋಡಿ, ಇಲ್ಲಿ ಗಮನಿಸಿ, ಬೇಕಾದಷ್ಟಿದೆ ನೋಡಿ. ನೋಡಿ ಸ್ನೇಹಿತರೆ, ಎರೆಹುಳದ ಹಿಕ್ಕೆಗಳು ಎಷ್ಟು ಪೋಷಕಾಂಶ ಇರ್ಬೋದು ಇದರಲ್ಲಿ. ಎಲ್ಲಿದೆ ಬೇರು? ಅದರ ಬದಿಯಲ್ಲಿದೆ. ಎಲ್ಲ ಇಲ್ಲಿ ಬೇರುಗಳೇ ನೋಡಿ. ಹಾಗಾಗಿ ಅತಿ ಸುಲಭದಲ್ಲಿ ಗಿಡಗಳಿಗೆ ಪೋಷಕಾಂಶ ಲಭ್ಯ ಆಗ್ತದೆ ಸ್ನೇಹಿತರೆ. ಅಡಿಕೆ ಗಿಡಗಳಿಗೆ ಉತ್ತಮ ಆರೋಗ್ಯ ಇರ್ತದೆ. ಇಳುವರಿ ಬರುವುದು ಬಿಡುವುದು ಆ ಅಡಿಕೆಯ ಗುಣಲಕ್ಷಣದ ಮೇಲೆ ಇದೆ. ಅದನ್ನು ನಾನು ಪದೇ ಪದೇ ಹೇಳ್ತೇನೆ. ಯಾರೂ ಕೂಡ ಅಡಿಕೆಯ ಗಿಡಕ್ಕೆ ಗೊಬ್ಬರ ಹಾಕಿ ನಾನು ಇಳುವರಿ ಪಡಿತೇನೆ ಅಂತ ಕನಸಿನಲ್ಲೂ ಎನಿಸಬೇಡಿ. ಇಳುವರಿ ಬರುವುದು ನಾವು ಆಯ್ಕೆ ಮಾಡಿದ ತಳಿಯ ಬಿತ್ತನೆ ಬೀಜದ ಮೇಲೆ ಎಲ್ಲವೂ ಅದರಿಂದ ಅವಲಂಬಿತವಾಗಿರ್ತದೆ. ನಾವು ಗೊಬ್ಬರ ಹಾಕುವುದು ಗಿಡದ ಬೆಳವಣಿಗೆಗೆ, ನಾನು ಈ ರೀತಿಯ ಕೃಷಿ ಮಾಡೋದು ಕೂಡ ಗಿಡದ ಬೆಳವಣಿಗೆಗೆ. ಇದರಿಂದ ನನಗೂ ಕೂಡ ಫಸಲು ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜವನ್ನು ಉತ್ತಮವಾಗಿ ಆಯ್ಕೆ ಮಾಡಿರಬೇಕಾಗ್ತದೆ ಸ್ನೇಹಿತರೆ. ಇಷ್ಟೇ ಇವತ್ತಿನ ವಿಷಯ ಸ್ನೇಹಿತರೆ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.